ಬಿಸಿ ಊಟದ ಕಾರ್ಯಕರ್ತರನ್ನು ಕಾಯಂಗೊಳಿಸುವಂತೆ ಕೋರಿ ಕಾರ್ಯಕರ್ತರು ಬೆಳಗಾವಿ ಸಂಸದರಾದ ಜಗದೀಶ್ ಶೆಟ್ಟರ್ ಅವರಿಗೆ ಇಂದು ಮನವಿ ಸಲ್ಲಿಸಿದರು.
ಮನವಿ ಪತ್ರ ಕೊಟ್ಟಿದ್ದಾರೆ. ಅವರ ಗೌರವಧನದ ಬಗ್ಗೆ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಮತ್ತು ಹೆಚ್ಚಳ ಆಗಬೇಕಂತ ಹೇಳಿ ಮತ್ತು ಅವ್ರು ಕಾಯಂ ಆಗ್ಬೇಕಂತ ಹೇಳಿ ಹಲವಾರು ಬೇಡಿಕೆಗಳು ಇಟ್ಕೊಂಡು ಅವರು ಇಲ್ಲಿಗೆ ಸಾಕಷ್ಟು ಸಲ ಹೋರಾಟ ಮಾಡಿದ್ದಾರೆ. ಮತ್ತು ಈಗ ಮನವಿ ಪತ್ರ ಕೊಟ್ಟಿದ್ದಾರೆ, ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಮತ್ತು ಅದೇ ಪ್ರಕಾರ ಪಾರ್ಲಿಮೆಂಟು ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ. ಆ ಸಂದರ್ಭದಲ್ಲಿ ಅವ್ರ ಪರವಾಗಿ ಅಲ್ಲಿ ಧ್ವನಿ ಎತ್ತುವಂಥ ಕೆಲಸ ನಾನು ಮಾಡ್ತೀನಿ. ಅವ್ರಿಗೇನು ಅನುಕೂಲತೆ ಮಾಡಬೇಕು ಎಲ್ಲವನ್ನೂ ಸಹಿತ ಕೇಂದ್ರ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ಮತ್ತು ರಾಜ್ಯ ಸರ್ಕಾರದಿಂದ ಏನೇನು ಆಗಬೇಕು, ಅವ್ರ ಕಡೆಯಿಂದ ಏನು ನೆರವು ಆಗಬೇಕು, ಅದನ್ನು ಸಹಿತ ನಾನು ಪ್ರಯತ್ನ ಮಾಡ್ತೀನಿ.
Okay, thank you sir.
ಇದು ಯಾರು ಇದಾರ ಕಾರ್ಯಕರ್ತರು, ಅವ್ರಿಗೂ ಅವ್ರಿಗೂ ಸಹಿತ ಅವ್ರಿಗೇನು ಹಲವಾರು ಸೌಲಭ್ಯಗಳು ಸಿಗಬೇಕು, ಅದ್ರ ಬಗ್ಗೆನೂ ನಾವು ಪ್ರಯತ್ನ ಮಾಡ್ತೀವಿ.